ಕಲಬುರಗಿಯ ಐವನ್ ಶಾಯಿಯ ಅತಿಥಿ ಗೃಹದಲ್ಲಿ ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಾಯಿತು. ಬಿಪಿಎಲ್ ಕಾರ್ಡ್ ರದ್ದತಿ ಪಡಿಸ್ತಾ ಇದ್ದೀರಿ, ಆದರೆ ಕಾರ್ಡ್ನ ಕೊಡ್ತಾ ಇಲ್ಲ. ಬಿಪಿಎಲ್ ಇಂದ ಎಪಿಎಲ್ ಟ್ರಾನ್ಸ್ಫರ್ ಮಾಡಿದ್ರು, ಆದ್ರೆ ಅದಕ್ಕೆ ಪರಿಶೀಲನೆ ಮಾಡಬೇಕಿತ್ತು. 8 ಲಕ್ಷ ಆದಾಯ ಇರೋರು ಮೆಡಿಕಲ್ ಇಂಜಿನಿಯರ್ ಸೀಟಿಗೆ ಹೋಗ್ಬಹುದು, ಆದ್ರೆ 2 ಲಕ್ಷ ಇದ್ರೆ ಯಾರು ಹೋಗ್ತಾರೆ? ಗೃಹದಲ್ಲಿ ಹಣ 4 ತಿಂಗಳು ದಿನದಿಂದ ಸರ್ವರ್ ಡೌನ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಸರ್ಕಾರನೇ ಸರ್ವರ್ ಡೌನ್ ಆಗಿದೆ ಅನ್ಸುತ್ತೆ. ಇನ್ನ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಬಸವರಾಜ್ ಮತ್ತಿಮೂಡ್, ಅವಿನಾಶ್ ಜಾಧವ್ ಮತ್ತು ವಿಧಾನಸಭಾ ಪರಿಷತ್ ಸದಸ್ಯ ಶಶೀಲ್ ನಮೋಜಿ ಮತ್ತು ಬಿಜಿ ಪಾಟೀಲ್ ಅವರು ಸೇರಿದಂತೆ ಅನೇಕ ಶಾಸಕರುಗಳು, ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ್, NKS TV4, Kalaburagi.
TDS ಕಟ್ಟಾಗಿದ ತಕ್ಷಣ it is tax paid, like tax ಕಟ್ಟಿದಂಗೆ ಅದು. ಅವನಿಗೆ ತಿನ್ನಕ್ಕಿರೋದಿಲ್ಲ, ಆದರೆ ಅವನು ಟ್ಯಾಕ್ಸ್ ಕಟ್ಟಿದ್ದಾಯ್ತು. ಟ್ಯಾಕ್ಸ್ ಕಟ್ಟಿದ್ದು ಒಂದು ಸಾರಿ ಆದಮೇಲೆ ಅದು ಇದರಲ್ಲಿ ಬರುತ್ತೆ, ನೀವು BPL ಇರೋದಿಲ್ಲ, APL transfer ಆಗ್ತದೆ. ಅವನಿಗೆ ವಂಚನೆ ಆಯಿತು. ಪರಿಶೀಲನೆ ಮಾಡಬೇಕಲ್ಲ ಇದು. ಮೊದಲು ಒಂದು ಆದೇಶ ಮಾಡಬೇಕಾಗಿತ್ತು ಸರ್ಕಾರ, ಯಾರ್ಯಾರು BPL ಇದ್ದೀರಿ, ಯಾರು ಟ್ಯಾಕ್ಸ್ ಕಟ್ತಿದ್ದೀರಿ, ಯಾವ ರೀತಿಯ ಟ್ಯಾಕ್ಸ್ ಕಟ್ತಿದ್ದೀರಿ, ನಿಮ್ಮನ್ನ APLಗೆ ನಾವು ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ ಅಥವಾ ನಿಮ್ಮ BPLನ ರದ್ದು ಮಾಡಬೇಕಾಗತ್ತೆ, ಇದನ್ನು ನೀವು ಒರಿಜಿನಲ್ ಆಗಿ ಅಪ್ಲಿಕೇಶನ್ ಹಾಕೊಳ್ಳಿ ಅಂತೇಳಿ ಕೊಡಬೇಕಾಗಿತ್ತು. ನೀವೇ ಹೋಗಿ ಕ್ಯಾನ್ಸಲ್ ಮಾಡೋದು. ಈಗ ಎಲ್ಲರದ್ದು BPL ತೆಗೆದುಬಿಟ್ರಿ, ತಿರುಗೊಂದು ಆದೇಶ ಹೊರಡಿಸಿದ್ದೀರಿ ನಿನ್ನೆ. ಯಾರಿಗಾದ್ರೂ BPL ಹೊರಟೋಗಿದ್ರೆ ಈಗ ಒಂದು ಅರ್ಜಿ ಕೊಡಿ, ಪರಿಶೀಲನೆ ಮಾಡ್ತೀವಿ. ಇನ್ನು ಅವರು ಅರ್ಜಿ ಕೊಡಬೇಕು, ಪರಿಶೀಲನೆ ಮಾಡಬೇಕು, ಆಫೀಸರ್ ಬರಬೇಕು, ಮನೆ ಹತ್ರ ಚೆಕ್ ಮಾಡಬೇಕು, ನಿಮ್ಮ ಎಲ್ಲ ವ್ಯವಹಾರಗಳನ್ನು ಕೇಳಬೇಕು. ಅದಾದಮೇಲೆ ನೀವು ಹೊಸ ಅರ್ಜಿ ಕೊಡಬೇಕು, ಆಮೇಲೆ ಒಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಕಾರ್ಡ್ ತಗೋಬೇಕು. ಅಂದರೆ ಇದು ಒಂದು ರೀತಿಯ ವಸೂಲಿ ಅಲ್ವೇ? ಇಂಥ ಇಷ್ಟು ತೊಂದರೆಯನ್ನು ಜನರಿಗೆ ಕೊಡಬಾರ್ದಾಗಿತ್ತು. ಯಾಕೆಂದ್ರೆ ಇದು ಹಿಂದಿನ ಕಾಲ ಅಲ್ಲ, ಇವತ್ತೆಲ್ಲ ಆನ್ಲೈನಲ್ಲಿ ನಡೆಯತಕ್ಕಂಥ ವ್ಯವಹಾರಗಳಿದೆ. ಇದು ಈ ಸರ್ಕಾರಕ್ಕೆ ಜನರನ್ನ ತೊಂದರೆಗೆ ಸಿಕ್ಕಿಸ್ತಕ್ಕಂಥ ಯೋಚನೆಗಳೇ ಬರ್ತವೆ ಹೊರತು ಆ ಪರಿಹಾರಗಳನ್ನು ಕಂಡುಹಿಡಿತಕ್ಕಂಥದ್ದನ್ನು ಮಾಡ್ತಾ ಇಲ್ಲ. ಆದ್ದರಿಂದ ವಿಶೇಷ ಗಮನವನ್ನು ಈ BPL APL ಕಾರ್ಡ್ಗಳಿಗೆ ಕೊಡಬೇಕು. ನಾನು ಹೇಳ್ತಕ್ಕಂಥದ್ದು, ನೀವು BPL APLಗೆ ಟ್ರಾನ್ಸ್ಫರ್ ಮಾಡಿ, ನಮ್ಗೆ ಚಿಂತೆ ಇಲ್ಲ. ಯಾವಾಗ APLಗೆ ಒಬ್ಬ ವ್ಯಕ್ತಿ BPL ಸೇರ್ಬೇಕಂದ್ರೆ ಅವನ ಜೀವನ ಗುಣಮಟ್ಟ ಹೆಚ್ಚಿರಬೇಕು.
ಅವನು ಇನ್ನೂ ಅಲ್ಲೇ ಇದ್ದಾನೆ, ಬಟ್ ಅವನನ್ನು ಮಾತ್ರ ನೀವು ಎತ್ತರಕ್ಕೆ ಕಳಿಸ್ತೀರಿ ಅಂತಂತಂದ್ರೆ ಕೊಡಿ ಅವನಿಗೆಲ್ಲ ಸವಲತ್ತು ಕೊಟ್ಟು, ಇವತ್ತಿಂದ ನೀನು BPL ಇಲ್ಲಿ ಇರೋಕೆ ಯೋಗ್ಯನಲ್ಲಪ್ಪ, ಎಲ್ಲ ರೀತಿಯಲ್ಲೂ ನೀನು ಸಬಲನಾಗಿದೆಯಾ, ನಡಿ APLಗೆ ಅಂತ ಕಳಿಸಿ, ನಮ್ದೇನು ತೊಂದರೆ ಇಲ್ಲ. ಆದರೆ ಅವನ ಪರಿಸ್ಥಿತಿ ಬದಲಾಗಿಲ್ಲ, ಆದರೆ ನೀವು ಕಾರ್ಡ್ಗಳನ್ನು ಕಿತ್ಕೊಳ್ಳೋದು ಸರಿಯಲ್ಲ.
ಸರ್, ಈ ವಿಚಾರದಲ್ಲಿ ಮಾನದಂಡಗಳೇ ಸರಿ ಇಲ್ಲ ಅನ್ಸುತ್ತೆ. ಯಾಕಂದರೆ 1,20,000ಕ್ಕಿಂತ ಹೆಚ್ಚು ಕುಟುಂಬದ ಆದಾಯ ಇದ್ದರೆ ಅವರು BPLಗೆ ಅರ್ಹ ಅಲ್ಲ ಅಂತ ನಿಯಮ ಇರೋದು. ಒಬ್ಬನ ಆದಾಯ 10,000 ಇದ್ದರೂ ಕೂಡ 1,20,000 ಆಗುತ್ತೆ. ಕುಟುಂಬದಲ್ಲಿ 3 ಜನ ಇದ್ದರೆ 2-2 ಸಾವಿರ ವಾರ್ಷಿಕ ಆದಾಯ ಇರೋಂಥವ್ರು ಎಲ್ಲಿ ಸಿಗ್ತಾರೆ? ಈ ಮಾನದಂಡ ಆಧಾರದ ಮೇಲೆ ಹೋದರೆ ಯಾರಿಗೆ BPL ಸಿಗುತ್ತೆ?
ನೀವು ಹೇಳೋದು ಕರೆಕ್ಟ್, ನಾನು ಒಪ್ತೇನೆ. 8 ಲಕ್ಷ ಆದಾಯ ಇರೋರು ನೀವು ಇಂಜಿನಿಯರಿಂಗ್ ಹೋಗ್ಬೋದು, ಮೆಡಿಕಲ್ಗೆ ಹೋಗ್ಬೋದು ಅನ್ನೋದು ಸರ್ಕಾರದ ವಾದ ಇದೆ. ಇದು ಯಾರಿಗೆ? ಹಿಂದುಳಿದವರಿಗೆ ಅಂತ. SC STಗಳಿಗೆ ಎಷ್ಟಿದೆ ಗೊತ್ತಾ? 2 ಲಕ್ಷ ಇದೆ. ಯಾರಿಗೆ 2 ಲಕ್ಷ ಆದಾಯ ಇರೋನು ಇದಕ್ಕೆ ಹೋಗೋಕ್ಕಾಗತ್ತೆ? ಇಂಜಿನಿಯರಿಂಗ್ಗೆ ಇದಕ್ಕೆ ಹೋಗೋಕ್ಕಾಗೋದಿಲ್ಲ. ನ್ಯೂನ್ಯತೆಗಳು ನಡವಳಿಕೆಯಲ್ಲಿದೆ, ನಾನು ಒಪ್ತೇನೆ, ಅದನ್ನು ಕೂಡ ಪರಿಶೀಲಿಸಬೇಕಾಗುತ್ತೆ. ನಾನು ಹೇಳ್ತೇನೆ, ಮಿನಿಮಮ್ ವೇಜ್ ಕೂಲಿಗೆ ಹೋದ್ರೂ ಕೂಡ ಇಷ್ಟೇ ಕೊಡಬೇಕು ಅಂತೇಳಿ ಸರ್ಕಾರದ ಆದೇಶ ಇದೆ.
Yes sir. ಹ್ಞೂ ಹ್ಞೂ
ಅದಕ್ಕಿಂತ ನೀವು ಕಡಿಮೆ ಕೊಟ್ಟರೆ ನೀವು ಅವ್ರಿಗೆ ಅನ್ಯಾಯ ಮಾಡ್ತಿದ್ದೀರಿ ಅಂತೇಳಿ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು.
ಹ್ಞೂ
ಅಂದಮೇಲೆ ಅದೇ ಆಧಾರವಾಗಿ ಇಟ್ಕೊಂಡು ಇದಕ್ಕೂ ಮಾಡಿ. ನಾನು ಹೇಳ್ತಕ್ಕಂಥದ್ದು 1,20,000 ಇರಬೇಕು ಅಂತಲ್ಲ, 5 ಲಕ್ಷ ಇರಲಿ. ಬಟ್ 5 ಲಕ್ಷ ಅವನ ಸಂಪಾದನೆ ಇದ್ರೆ ಅವನಾಗಲೇ ನಿಮಗೆ ಇದಕ್ಕೆ ಬರೋದಿಲ್ಲ, ಟ್ಯಾಕ್ಸ್ಗೆ ಅವನು ಬರೋದಿಲ್ಲ.
ಬರೋದು ಹೌದು.
ಅದಕ್ಕೇನು ಮಾಡ್ಬೇಕಂತಂದ್ರೆ ಒಂದೇ ಮಾನದಂಡ ಎಲ್ರಿಗೂ
ಹ್ಞೂ
ಆಯಿತು, ಅಂದರೆ ಅದೇ ಅಲ್ಲ ಸ್ವಾಮಿ, ಅದನ್ನು ಮಾಡ್ಬೇಕಾದ್ರೆ TDSನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಡಿ.
ಮಾಡ್ಬೇಕು. ಅದನ್ನ ತೀರ್ಮಾನ ಸರ್ಕಾರ ಮಾಡಬೇಕು.
ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ನಿಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಇದೆ, TDSನ ಕಟ್ ಮಾಡೋದು ಕ್ಯಾನ್ಸಲ್ ಮಾಡಿ ಅಂತ ಹೇಳಲ್ಲ, ಅದನ್ನ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ
ಅಲ್ಲ ಅಲ್ಲ, ಮುಖ್ಯ ಮೂಲ ಸಮಸ್ಯೆ ಬಂದಿರೋದು ಅಲ್ಲೇನೆ. ಮೂಲ ಸಮಸ್ಯೆ ಒಂದು let me complete, let me complete.
ನೋಡಿ, ರಾಜ್ಯ ಸರ್ಕಾರ ಹೇಳಿ ಹೇಳಿ
ಈಗ ಸಮಸ್ಯೆ ಬಂದಿರೋದು ಅಲ್ಲೇನೆ, ಮತ್ತೆ ಅದನ್ನು ಪರಿಹಾರ ಕಂಡ್ಕೋಬೇಕಲ್ಲ.
ಹ್ಞೂ
ನೋಡಿ, ಒಂದು ನಿಯಮ ಇದೆ. TDS ಆನ್ಲೈನಲ್ಲಿ ಬರುವಂಥದ್ದು ಎಲ್ಲರೂ ಇವನು ಬಡವ ಇದ್ದಾನ, ಇವನು ಶ್ರೀಮಂತ ಇದ್ದಾನ ಗೊತ್ತಿರೋದಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ. ಇವನು ಬೀದಿ ಬದಿಯಲ್ಲಿ ಕೆಲಸ ಮಾಡ್ತಾನ, ಇವನು ಅಂಗಡಿ ಶಾಪ್ ಇಟ್ಟಿದ್ದಾನ ಗೊತ್ತಿರೋದಿಲ್ಲ ಅವ್ರಿಗೆ. ಆನ್ಲೈನಲ್ಲಿ ಏನೂ ಗೊತ್ತಿರೋದಿಲ್ಲ. ಕಟ್ ಮಾಡಿದ ತಕ್ಷಣನೇ ನೀವು ಕಾರ್ಡ್ ತೆಗಿಬೇಕು ಅಂತಿಲ್ಲ.
ಅದು ಟರ್ನ್ ಓವರ್. ಆಮೇಲೆ ಬಹಳಷ್ಟು ಹೋಗೋದಿಲ್ಲ, ಅದು TDS ಹೋಗೋದು ಬಹಳ ಕಡಿಮೆ.
ಆಮೇಲೆ ವಾಪಸ್ ಬರುತ್ತೆ.
ರಿಟರ್ನ್ ಬರುತ್ತೆ ಅದು.
ಆಮೇಲೆ TDS ಆದರೂ ಕೂಡ ಆ ವ್ಯಾಪಾರ ಮಾಡಿರೋನು ಅವನ ಅಪ್ಲಿಕೇಶನ್ ಹಾಕೊಂಡ್ರೆ ಅವ್ನಿಗೆ ವಾಪಸ್ಸು ಬರುತ್ತೆ ಅದು. ಅದರಿಂದಾಗಿ ಅದು ಪ್ರಶ್ನೆ ಆಗೋದೇ ಇಲ್ಲ. ಇವರು ಯೋಚನೆ ಮಾಡಬೇಕು, ನಮ್ಮ ಸರ್ಕಾರದವರು ಯಾರ್ಯಾರಿಗೆ ಇದು BPL ಇರೋನಿಗೆ ಯಾವ್ಯಾವ ಕಾರಣಕ್ಕೆ ಬಂದಿದೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗುತ್ತಲ್ಲ.
ನೀವಿದ್ದಾಗೂ ಅಲ್ಲ, ನೀವು ಅಧಿಕಾರದಲ್ಲಿದ್ದಾಗೂ ಅದೇ ಇತ್ತು. 1,20,000ಕ್ಕಿಂತ ಹೆಚ್ಚಿಗೆ ಆದಾಯ ಇರಬಾರ್ದು, ಇದ್ರೆ ಅವರಿಗೆ BPL ಕಾರ್ಡಿಗಾರಲ್ಲ, ಸರ್ಕಾರಿ ನೌಕರದಾರ ಇರಬಾರ್ದು, ಇದ್ದರೆ ಸರ್ಕಾರಿ ಬೆನಿಫಿಟ್ಸ್ ತಗೋಬಾರ್ದು. ಕಂಡೀಷನ್ಸ್ ಮೊದಲಿಂದ ಇದೆ. ಅದು ಗೊತ್ತಿದ್ದ ಮೇಲೂ ಅರ್ಹರಿದ್ದವರು ಅನರ್ಹ ಇದ್ದವ್ರು ಯಾಕೆ ಅರ್ಹ ಕೊಡ್ಬೇಕು, ಯಾಕೆ ಕಾರ್ಡ್ ಕೊಡ್ಬೇಕು?
ಈಗ ನಾನು ಹೇಳೋದೇನು, ಕಾರ್ಡ್ ಕೊಡ್ಬೇಕು ಎಲ್ರಿಗೂ.
ನೀವು ಕೊಟ್ಟಿದ್ದೀರಿ ಹಿಂದೆ, ನಿಮ್ಮ ಸರ್ಕಾರದಲ್ಲೂ ನೀವು ಅಧಿಕಾರದಲ್ಲಿದ್ದ ಕಾರ್ಡ್ಗಳು ರದ್ದಾದವು.
ನಾನು ಹೇಳೋದೇನು,
ಗುಲ್ಬರ್ಗ ಜಿಲ್ಲೆ 4 ಲಕ್ಷ ಕಾರ್ಡ್ ರದ್ದಾದವು ಹಿಂದೆ ಹೋದ ವರ್ಷ ಹಿಂದಿನ ಸರ್ಕಾರದಲ್ಲಿ.
TDS ಅಲ್ಲ ಸರ್, ಅಲ್ಲ TD ಅಲ್ಲ, ಡೂಪ್ಲಿಕೇಟ್ ಮಾಡಿರೋರು ಇರ್ತಾರಲ್ಲ, ಆ ಹೋಗ್ಲಿ.
Duplicate is different, duplicate is different, ಅದ್ರ ಬಗ್ಗೆ ತಕರಾರಿಲ್ಲ.
ನಾವು ಅದರ ಬಗ್ಗೆ ನಾವು ಒಂದೊಂದು ಮನೆಯಲ್ಲಿ
20, 24 ಇದೆ.
ಏಳೇಳು ತಗೊಂಡಿದ್ದಾರೆ.
2-3 ಕಾರ್ಡ್ ತಗೊಂಡಿರೋರು ಇದ್ದಾರೆ.
ಎಲ್ಲ ಇಲ್ಲಿ 25 ಕಾರ್ಡು, ನಾಲ್ಕು ಮಂದಿ ಅದು ಈಗ ಒಂದೇ ಅದು.
ಹಾ, ಅಂಥವ್ನು ಹಿಡೀಲಿ, ತಪ್ಪಿಲ್ಲ, ಅದು ತಪ್ಪಿಲ್ಲ. ನಾವು ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡೋದಿಲ್ಲ.
ಮತ್ತೆ ಹೋಗುತ್ತೀರಿ ಮತ್ತೊಬ್ಬರ ಮೂರು.
ಬಟ್ ಇದ್ದವರ ಕಾರಣದ ಕಳ್ಕೋಬಾರ್ದು ಅಷ್ಟೇ ನಮ್ಗೆ. ಅದಕ್ಕೆ ಮಾರ್ಗೋಪಾಯಗಳು ಬೇಕಾದಷ್ಟಿದೆ, ಸರ್ಕಾರ ಅದನ್ನು ಹೊರಗಡೆ ತರಲಿ, ಚಿಂತೆ ಇಲ್ಲ.
ಈಗ ಪರಿಹಾರ ಏನು?
ಡಿ ಕೆ ಅಲ್ಲ, DK Shiva ಹೇಳ್ತಾರೆ.
ನಿಮ್ಮ ಸಲಹೆ ಏನೀಗ ಅದಕ್ಕೆ? ಅದಕ್ಕೆ ನಿಮ್ಮ ಸಲಹೆ ಏನೀಗ?
ನಮ್ಮ ಸಲಹೆ ಏನಂತಂದ್ರೆ, ಮೊದಲು ಒಂದೇ ಸಾರಿಗೆ ತೆಗೆದು ಬಿಡಬೇಡಿ, ಅವರಿಗೆ ಅವಕಾಶ ಕೊಡಿ, ಡಿಕ್ಲೇರ್ ಮಾಡ್ಕೊಂಡ್ಲಿ ಅವರು. ಇನ್ನೊಂದು ಸಾರಿ ಅಪ್ಲಿಕೇಶನ್ ಅದು ನಡೀತಾನೆ ಇರಲಿ. APLನವರು BPLನವರು ಸಪರೇಟ್.